ನಮಸ್ಕಾರ ಕರ್ನಾಟಕ ನಮ್ಮ ಕ್ಲೈಂಟ್ ಒಬ್ಬರು ಕ್ಲೈಂಟ್ ಒಬ್ಬರು ಗೋವಾದಿಂದ ಎರಡು ಸಾವಿರ ತೈಂಟ್ ಅಂದರೆ ಕ್ಲೈಂಟ್ ಅವರ ಮಾವ ಗೋವಾದಿಂದ ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದರು ಮತ್ತು ವಾಪಸ್ ಹೋಗಲೇ ಇಲ್ಲ ಆ ಸಂಬಂಧವಾಗಿ ಈ ವಿಡಿಯೋಗಳನ್ನು ನೋಡಿ ಅವರು ನನ್ನನ್ನು ಸಂಪರ್ಕ ಮಾಡಿದರು ಓಕೆ ಸೊ ಅವರ ಇಚ್ಛೆಯ ಮೇರೆಗೆ ಸಿ ಬೇಸಿಕಲಿ ಈ ವ್ಯಕ್ತಿ ಡಿಪಾರ್ಟ್ಮೆಂಟ್ ಆಫ್ ಗೋವಾ ಅಗ್ರಿಕಲ್ಚರಲ್ಲಿ ಕೆಲಸ ಮಾಡ್ತಾಯಿದ್ರು ಧರ್ಮ ಹೆಬ್ಬಳಕಟ್ಟಿ ಅಂತ ಓಕೆ ಸೊ ಇವರು ಇವರು ಮೇ ಒಂಬತ್ತನೇ ತಾರೀಕು ಎರಡು ಸಾವಿರದ ಹತ್ತು ಟ್ರಾವೆಲಿಂಗ್ ಮಾಡ್ತಾರೆ ಮಿಸ್ ಆಗಿರೋದು ಹತ್ತನೇ ಮೇ ಎರಡು ಸಾವಿರದ ಹತ್ತು ಎಫ್ ಐ ಆರ್ ರಿಜಿಸ್ಟ್ರೇಷನ್ ಆಗಿದೆ ಧರ್ಮಸ್ಥಳದ ಸ್ಟೇಷನಲ್ಲಿ ಸ್ಟೇಷನಲ್ಲಿ ಓಕೆ ಎಲ್ಲ ಮಾಹಿತಿ ನೋಡಿ ಇಲ್ಲಿ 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 ಸೊ ಎಲ್ಲ ವಿಚಾರಗಳನ್ನು ಎಸ್ ಐ ಟಿ ನಂಬರ್ ಕೊಟ್ಟಿದೆಯಲ್ಲ ಸೊ ಆ ನಂಬರ್ಗೆ ಇವತ್ತು ಅವ್ರ ಹತ್ರ ಮಾತಾಡಿ ದಿಸ್ ಇಸ್ ಅಡ್ವೊಕೇಟ್ ಜಗದೀಶ್ ಟು ದ ಚೀಫ್ ಆಫ್ ಎಸ್ಐಟಿ ಧರ್ಮಸ್ಥಳ ಬರಿಯಲ್ ಕೇಸು ಡಿಯರ್ ಅಫಿಷಿಯಲ್ ಐ ಆಮ್ ಫಾರ್ಡಿಂಗ್ ಎ ಪರ್ಸನಲ್ ಪರ್ಸನ್ ಹೂ ಇಸ್ ಇಟ್ ಧರ್ಮಸ್ಥಳ ಅಂಡ್ ಟೂಸನ್ ಟೆನ್ ವೆಂಟ್ ಮಿಸ್ಸಿಂಗ್ ಬೇಸಿಕಲಿ ಈಸ್ ಎ ಆರ್ಟಿಕಲ್ಚರ್ ಈಸ್ ಎ ಆರ್ಟಿಕಲ್ಚರ್ ಗೌರ್ಮೆಂಟ್ ಎಂಪ್ಲಾಯಿ ಆಫ್ ಗೋವಾ ದ ಫ್ಯಾಮಿಲಿ ಅಪ್ರೋಚ್ ಮೀ ಫ್ರೆಂಡ್ಸ್ ದಿಸ್ ಇಸ್ ಅ ಕರೆಸ್ಪಾಂಡೆನ್ಸ್ ಅಂತ ಬೆಳಗ್ಗೆ ನಾನು ಈ ಸಂಬಂಧಪಟ್ಟಂತ ಮೇಡಮ್ ಹತ್ರ ಮಾತಾಡಿದೆ ಸೊ ದಿಸ್ ಇಸ್ ದ ಥಿಂಗ್ ಅವರು ರಿಸೀವ್ಡ್ ಅಂತ ಕಳಿಸಿದ್ರು ನನ್ನ ಹತ್ರ ಮಾತಾಡಿದ್ಮೇಲೆ ಈಗ ರಿಪ್ಲೈ ಕೊಟ್ಟಿದ್ದಾರೆ ಐ ಹ್ಯಾವ್ ಎನ್ಕರ್ಡ್ ರಿಗಾರ್ಡಿಂಗ್ ದಿಸ್ ಎಫ್ಐಆರ್ ಅಟ್ ಅ ಸ್ಟೇಷನ್ ಸ್ಟೇಟಸ್ ಈಸ್ ಅನ್ಟ್ರೇಸ್ಡ್ ಅಂಡ್ ಫರ್ದರ್ ಕ್ವೈರೀಸ್ ಯು ಕ್ಯಾನ್ ಕಾಂಟ್ಯಾಕ್ಟ್ ದ ಕನ್ಸರ್ನ್ ಸ್ಟೇಷನ್ ಡೈರೆಕ್ಟ್ಲಿ ಸರ್ ಟೈಮಿಂಗ್ಸ್ ಈಗ ಇಲ್ಲಿ ನೋಡಿ ಈ ಫೈಲು ಕೂಡ ಈ ಸುಟ್ಟಾಕಿದಂತ ಫೈಲ್ಗಳಲ್ಲಿ ಇದು ಕೂಡ ಸುಟ್ಟೋಗಿದೆ ಬಟ್ ಆರ್ ಫೈಲಿಂಗ್ ಎ ಕಂಪ್ಲೇಂಟ್ ಟು ದ ಎಸ್ ಎಸ್ಐಟಿ ಫಿಸಿಕಲ್ ಆಗಿ ಹೋಗಿ ವಿರ್ ಫೈಲಿಂಗ್ ಆ ಕಂಪ್ಲೇಂಟ್ ರಟ್ಟೆನೋ ಒಂದು ಸುಟ್ಟಾಗಿರೋಂಥದ್ದು ಈ ರೀತಿ ನೋಡಿ ಇದು ನಮ್ಮ ಹತ್ರ ಇರುವಂತ ಒಂದು ಹಲವಾರು ಕೇಸ್ಗಳಲ್ಲಿ ಒಂದು ಕೇಸ್ ಫೈಲು ಸಹ ಇವರು ಏನೋ ಸುಟ್ ಹಾಕಿದ್ದಾರೆ ಬಟ್ ನಮ್ಮ ಹತ್ರ ಒರಿಜಿನಲ್ ಕಾಪಿ ಇದೆ ನಮ್ಮ ಕ್ಲೈಂಟ್ ಹತ್ರ ಒರಿಜಿನಲ್ ಎಫ್ ಆರ್ ಕಾಪಿ ಇದೆ ನೋಡಿ ಈ ರೀತಿ ಆರೋಪಿಗಳಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಈ ಬೆಳ್ತಂಗಡಿ ಪೊಲೀಸರು ಮಾಡಿರುವಂತಹ ಕೆಲಸ ಏನಿದೆ ಫಗಡ್ ಬಟ್ ಅದರ್ ಕೇಸಸ್ ಇದು ನಮ್ಮ ಕೇಸಲ್ಲೇ ನನಗೆ ಗೊತ್ತಿರುವಂತಹ ಕ್ಲೈಂಟ್ ಕೇಸ್ ನಮ್ಮ ಹತ್ರ ಸಾಕಷ್ಟು ಹಲವಾರು ಕೇಸ್ಗಳಿದೆ ಅದ್ರಲ್ಲಿ ಒಂದು ಕೇಸು ಇವಾಗ ಇಟ್ ಈಸ್ ದ ರೆಕಾರ್ಡ್ಸ್ ಇಸ್ ಅನ್ಅೈಲೆಬಲ್ ಇನ್ ದ ಸ್ಟೇಷನ್ ಎನಿ ಅವ್ ವಿಲ್ ಅಪ್ರೋಚ್ ದ ಎಸ್ ಐ ಟಿ ಎಸ್ ಐ ಟಿ ಚೀಫ್ ಅವ್ರನ್ನೇ ಅಪ್ರೋಚ್ ಮಾಡ್ತೀವಿ ದ ಕ್ಲೈಂಟ್ ಇಸ್ ಕಮಿಂಗ್ ಫ್ರಮ್ ಗೋವಾ ಅಂದರೆ ಈಗ ಏನು ಪಳವಳಿಗೆ ಗಂಡಸು ಸಿಗ್ತಾ ಇದೆಯಲ್ಲ ಮೋಸ್ಟ್ಲಿ ಒಡೆದ್ಬಿಟ್ಟು ಅಲ್ಲಿ ಮೋಸ್ಟ್ಲಿ ಮುಚ್ಚಾಕಿರ್ಬೋದು ಅದರಲ್ಲಿ ಒಂದು ಬಾಡಿ ನಮ್ಮ ಈ ಗ್ಲೋ ಗೋವಾದ ಕ್ಲೈಂಟುದು ಇರ್ಬೋದು ಬಟ್ ದಿಸ್ ಇಸ್ ದ ಸ್ಟೇಟಸ್ ನಾನು ಬೆಳಗ್ಗೆ ಎಸ್ ಐ ಟಿ ಅವ್ರ ನಂಬರ್ ಕೊಟ್ಟಿದಾರ ಎಸ್ ಐ ಟಿ ನಂಬರ್ಗೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಫಾರ್ವರ್ಡ್ ಮಾಡ್ತೇವೆ ಪಾಪ ಅವರು ಎಸ್ ಐ ಟಿ ಅವರು ತನಿಖೆ ಮಾಡಿದ್ದಾರೆ ಬಟ್ ರೆಕಾರ್ಡ್ ಸಿಕ್ಕಿಲ್ಲ ಏನೋ ಈ ವಿಚಾರ ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದು ನಮ್ಮ ದೇಶದ ವ್ಯವಸ್ಥೆ ಓಕೆ ನೂರಾರು ಕೊಲೆಗಳನ್ನ ಕೊಂದು ಬಿಸಾಕೋದವರ ರೆಕಾರ್ಡ್ಗಳನ್ನ ಸುಟ್ಟಾಕಿ ಕೊಲೆಗಾರರಿಗೆ ಹೆಲ್ಪ್ ಮಾಡುವಂಥ ವ್ಯವಸ್ಥೆನ ನಾವು ಬದುಕ್ತಾ ಇದೀವಿ ಅಂದರೆ ಈ ಕೇಸ್ಗೂ ಕೂಡ ಇದು ನ್ಯಾಯ ಸಿಗಬೇಕು ವಿ ಆರ್ ಅಪ್ರೋಚಿಂಗ್ ಐ ಟಿ ಡೈರೆಕ್ಟ್ಲಿ ನಮ್ಮ ಕ್ಲೈಂಟ್ ನಾಳೆ ಇದು ಬರ್ತಾ ಇದಾರೆ ವಿ ಆರ್ ವಿ ಆರ್ ಗೋಯಿಂಗ್ ಟು ಬೆಲ್ದಂಗಡಿ ಅಂಡ್ ವಿಲ್ ಫೈಲ್ ವಿಲ್ ಮೀಟ್ ಎಸ್ ಐ ಡಿ ಚೀಫ್ ಅಂಡ್ ವಿಲ್ ಫೈಲ್ ಎ ಕಂಪ್ಲೇಂಟ್ ಡೆಫಿನೆಟ್ಲಿ ವಿಲ್ ಫೈಟ್ ಫಾರ್ ಇಟ್ಸ್ ಬಟ್ ರಾಜ್ಯದ ಜನತೆ ಗೊತ್ತಾಗಬೇಕು ಏನ್ ನಡೀತಾ ಇದೆ ಅಂತ ಥ್ಯಾಂಕ್ ಯು